AKASHVANI Madikeri. CHINNARALOKA ಮಕ್ಕಳಿಗಾಗಿ ಕಾರ್ಯಕ್ರಮ.
ಹಾಯ್ ಪುಟಾಣಿಗಳೇ, ಇವತ್ತಿನ ಚಿಣ್ಣರಲೋಕ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಮೊದಲು ನಿಮಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇಂದಿನ ಚಿಣ್ಣರಲೋಕ ಕಾರ್ಯಕ್ರಮದಲ್ಲಿ ಅಚ್ಚಚ್ಚು ಬೆಲ್ಲದಚ್ಚು. ಇವತ್ತಿನ ಅಚ್ಚಚ್ಚು ಬೆಲ್ಲದಚ್ಚು ಕಾರ್ಯಕ್ರಮದಲ್ಲಿ ಯಾವ ಮುದ್ದು ಪುಟಾಣಿ ಭಾಗವಹಿಸ್ತಾ ಇದೆ ಗೊತ್ತಾ?
ಹಾಯ್ ಪುಟಾಣಿಗಳೇ, ಹೇಗಿದ್ದೀರಾ? ರಜೆಯಂತೂ ಮುಗೀತು, ಅಂದರೆ ಕ್ರಿಸ್ಮಸ್ ರಜೆ ಅಲ್ವಾ? ಕ್ರಿಸ್ಮಸ್ ರಜೆ ಮುಗಿದ ನಂತರ ನೀವೆಲ್ಲ ಶಾಲೆಗಳಿಗೆ ಹೋಗಿದ್ದೀರಾ, ಹೋಗ್ತಾ ಇದ್ದೀರಾ. ಮತ್ತು ಎಂದಿನಂತೆ ರಜೆ ಮುಗಿದು ಶಾಲೆಗೆ ತೆರಳುವಾಗ ರಜೆಯ ಸವಿ ನೆನಪುಗಳು, ಮತ್ತು ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಜೊತೆ ಜಗಳ ಮಾಡಿದ್ದು ಬೇಸರ, ಮತ್ತು ಅಮ್ಮ ರವೆ ಉಂಡೆ, ಕರ್ಜಿಕಾಯಿ, ಕಜ್ಜಾಯ, ಮತ್ತು ಕೇಸರಿ ಬಾತು, ಬಿಸಿಬೇಳೆ ಬಾತು, ಅಬ್ಬಬ್ಬಬ್ಬಾ ನಿಮಗಂತೂ ಇಷ್ಟವಾದದ್ದು ಯಾವುದು ಹೇಳಿ? ನೀರು ದೋಸೆ, ಮಸಾಲೆ ದೋಸೆ, ಬಾಯಿ ನೀರೂರುತ್ತಲ್ವಾ? ಇದೆಲ್ಲವನ್ನ ತಿಂದು ನೀವು ಸಂತೋಷ ಪಟ್ಟಿದ್ದೀರಿ ರಜೆಯಲ್ಲಿ. ಇನ್ನು ರೇಡಿಯೋ ಕೇಳೋ ಸಮಯ, ನೀವು ರಜೆಯಲ್ಲೂ ಕೂಡ ಕಾರ್ಯಕ್ರಮಗಳನ್ನು ಕೇಳಿರ್ತೀರಾ. ಅಂದ ಹಾಗೆ ಈ ಚಿಣ್ಣರ ಲೋಕ ಕಾರ್ಯಕ್ರಮದಲ್ಲಿ ಏನೆಲ್ಲ ಕಾರ್ಯಕ್ರಮ ಇಷ್ಟ ಆಯಿತು ಅಂತ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಪ್ರಸಾರವಾಗುವಂತಹ ಚಿಣ್ಣರ ಲೋಕ ಕಾರ್ಯಕ್ರಮದಲ್ಲಿ ನೇರ ಪ್ರಸಾರ ಇರುತ್ತೆ, ಅಂದರೆ ಫೋನ್ ಇನ್ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ನಿಮ್ಮ ಅಭಿಪ್ರಾಯಗಳನ್ನು ಹೇಳಬಹುದು. ಇನ್ನು ಇವತ್ತು ತಿಂಗಳ ಮೊದಲ ಶನಿವಾರ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಾವು ಕಾಲಿಟ್ಟಿದ್ದೀವಿ ಅಲ್ವಾ? ಅಂದರೆ ನೂತನ ವರ್ಷಾರಂಭ. ಈ ವರ್ಷಾರಂಭದಲ್ಲಿ ಮೊದಲ ಶನಿವಾರ ಈ ಅಚ್ಚಚ್ಚು ಬೆಲ್ಲದಚ್ಚು ಕಾರ್ಯಕ್ರಮ ನೀವು ಕೇಳ್ತಾ ಇದ್ದೀರಾ. ಮತ್ತೆ ಕುತೂಹಲ, ಯಾರಪ್ಪ ಇವತ್ತು ಪುಟಾಣಿ ಮಾತಾಡುತ್ತೆ ಅಂತ ಅಲ್ವಾ? ಬನ್ನಿ ಬನ್ನಿ, ನಾವು ಮಾತನಾಡ್ಸೋಣ, ಯಾರಿದ್ದಾರೆ ಅಂತ, ಏನೆಲ್ಲ ಮಾತಾಡತ್ತೆ ಅಂತ ಕೇಳೋಣವಾ? ಹಲೋ ಪುಟ್ಟ.
ಹಾಯ್.
ನಿನ್ನ ಹೆಸರೇನು?
Pratham.
Pratham, very good. ಯಾವೂರು ನಿಂದು?
ಮಡಿಕೇರಿ.
ಮಡಿಕೇರಿ. ಮಡಿಕೇರಿಯಲ್ಲಿ ಯಾರೆಲ್ಲ ಇದ್ದೀರಿ ಮನೇಲಿ?
ಅಪ್ಪ, ಅಮ್ಮ, ಅಜ್ಜಿ, ನಾನು, ತಾತ.
ಹ್ಞೂ ಹ್ಞೂ ತಾತ. ಅಜ್ಜಿ ಹೆಸರೇನು?
ಲಕ್ಷ್ಮಿ.
ಹಾಂ, ಲಕ್ಷ್ಮೀ.
ಲಕ್ಷ್ಮಿ. ಹ್ಞೂ.
ಏನೆಲ್ಲ ತಿಂಡಿ ಮಾಡಿಕೊಡ್ತಾರೆ ನಿನಗೆ?
ದೋಸೆ, ಇಡ್ಲಿ, ನೀರು ದೋಸೆ, ಉದ್ದು ದೋಸೆ, ಪಲಾವು, ಚಿತ್ರಾನ್ನ ಅಷ್ಟೆ.
ಹ್ಞೂ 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 ಅಷ್ಟೇನಾ? ಇವತ್ತೇನು ತಿಂಡಿ ಮಾಡಿದ್ರು?
Lemon rice.
Lemon rice. ನೀನು ಸ್ಕೂಲಿಗೆ ಹೋಗ್ತೀಯಾ?
ಹಾಂ.
ಎಷ್ಟನೇ class?
First standard.
First standard. ನಿಮ್ಮ ಶಾಲೆ ಹೆಸರು?
F G R.
ಎಲ್ಲಿದೆ ಅದು?
Hassan.
Hassan. ಹಾಸನದಿಂದ ನೀನು ಮಡಿಕೇರಿಗೆ ಬಂದಿದೀಯಾ?
ಹಾಂ.
ಯಾಕೆ ಬಂದೆ ಶಾಲೆ ಬಿಟ್ಟು?
ರಜೆ ಇದ್ದಿತ್ತು,
ಯಾವ ರಜೆ?
ದಸರಾ ರಜೆ.
ದಸರಾ ರಜೆ. ದಸರಾಕ್ಕೆ ಹೋಗಿದ್ದಾ?
ಹೋಗಿದ್ದೀನಿ.
ಯಾವ ದಸರಾ?
ದಸರಾ ಮಂಟಪ.
ದಸರಾ ಮಂಟಪ. ಹೆಸರೇನು? ದಸರಾ ಮಂಟಪ ಎಲ್ಲಿ ನಡೆಯುತ್ತೆ?
ಡಾಕ್ಟ್ರು ಮಡಿಕೇರಿಯಲ್ಲಿ.
ಹೌದಾ? ನೀನು ದಸರಾ ಮಂಟಪ ನೋಡ್ದಾ?
ಹಾಂ.
ಏನನ್ನಿಸ್ತು ನಿನಗೆ?
ಖುಷಿ ಅನಿಸುತ್ತ ಖುಷಿ ಅನಿಸ್ತು.
ಖುಷಿ ಅನ್ನಿಸ್ತಾ? ಏನೆಲ್ಲ ಇತ್ತಪ್ಪ ಅಲ್ಲಿ?
ಡಾಕ್ಟ್ರು, ಮಂಟಪ ಅಷ್ಟೆ.
ಹ್ಞೂ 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 ಅಷ್ಟೇನಾ? ಯಾರ ಜೊತೆ ಹೋಗಿದ್ದೆ ಮಡಿಕೇರಿ ದಸರಾಕ್ಕೆ?
ಅಮ್ಮನ ಜೊತೆಗೆ.
ಅಮ್ಮನ ಜೊತೆ.
ಹ್ಞೂ.
ಅಮ್ಮನ ಹೆಸರೇನು?
ಶ್ರೀದೇವಿ.
ಶ್ರೀದೇವಿ.
ಹ್ಞೂ.
ಏನು ಹೇಳ್ಕೊಡ್ತಾರೆ ನಿನಗೆ ಅಮ್ಮ?
A B C D, F A B C D, one two three, ಅ ಆ ಇ ಈ, ಹಿಂದಿ ಅ ಆ ಇ ಈ ಅಷ್ಟೆ.
ಹ್ಞೂ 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 ಅಷ್ಟೇ ಹೇಳ್ಕೊಡ್ತಾರಾ?
ಹ್ಞೂ.
ಮತ್ತೇನು ಹೇಳ್ಕೊಡಲ್ವಾ?
ಇಲ್ಲ,
ಯಾಕೆ ನೀನು ಕೇಳಲ್ವಾ ಅಮ್ಮನ್ನ ಪಾಠ ಹೇಳ್ಕೊಡು ಅಂತ, ಕತೆ ಹೇಳ್ಕೊಡು ಅಂತ ಕೇಳಲ್ವಾ?
ಕೇಳ್ತೀನಿ,
ಹೇಳ್ಕೊಡಲ್ಲ ಅಮ್ಮ?
ಹೇಳ್ಕೊಡ್ತಾರೆ.
ಮತ್ತೆ ಹೇಳು, ಯಾವುದಾದ್ರೂ ಕತೆ ಹಾಡು ಯಾವುದಾದ್ರೂ ಗೊತ್ತಾ ನಿನಗೆ?
ಹಾಂ.
ಹೇಳು.
ಒಂದು ಎರಡು ಬಾಲಲ ಅರಡು, ಮೂರು ನಾಲ್ಕು ಅನ್ನ ಹಾಕು, ಐದು ಆರು ಬೇಳೆ ಸಾರು, ಏಳು ಎಂಟು ಪಲ್ಲಕದಂಟು, ಒಂಬತ್ತು ಹತ್ತು ಎಲುಮುದಿರೆತ್ತು, ಒಂದರಿಂದ ಹತ್ತು ಈಗಿತ್ತು, ಊಟದ ಆಟ ಮುಗಿದಿತ್ತು.
ಊಟದ ಆಟವು ಮುಗಿದಿತ್ತು. ನೀನು ಶಾಲೆಗೆ ಹೋಗ್ತೀಯಲ್ಲ, ಡಬ್ಬಿನಲ್ಲಿ ಏನೆಲ್ಲ ತಗೊಂಡೋಗ್ತೀಯಾ ತಿಂಡಿ?
ಹ್ಞೂ. ಉದ್ದು ದೋಸೆ, ಉದ್ದು ದೋಸೆ, ನೀರು ದೋಸೆ, ಇಡ್ಲಿ, ಚಪಾತಿ, ಪಲಾವ್, ಚಿತ್ರಾನ್ನ.
ಹ್ಞೂ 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 ಊಟ ಅಂದ್ರೆ ಏನು ಗೊತ್ತಾ?
ಹ್ಞೂ.
ಊಟ ಅಂದ್ರೆ ಏನು?
ಊಟ ಅಂದರೆ ಗೊತ್ತಿಲ್ಲ.
ಹ್ಞೂ ಗೊತ್ತಿಲ್ಲ. ಮತ್ತೆ ಎಲೆ ಮುದುರಿತ್ತು ಅಂತ ಹೇಳಿದೆ, ಎಲೆನಲ್ಲಿ ಊಟ ಮಾಡಲ್ವಾ ನೀನು?
ಊಟ ಮಾಡ್ತೀನಿ.
ಊಟ ಮಾಡ್ತೀಯಲ್ವಾ? ಊಟ ಅಂದರೆ ಗೊತ್ತಲ್ವಾ?
ಹಾಂ.
ಡಬ್ಬಿಗೆ ಮಾ ತಿಂಡಿ ತಗೊಂಡೋಗ್ತೀಯ. ಎಷ್ಟೊತ್ತಿಗೆ ಎದ್ದೇಳ್ತೀಯ ನೀನು ಪ್ರತಿದಿನ ಶಾಲೆಗೆ ಹೋಗೋಕೆ ಅಂತ?
ಹಾಂ. ಹಾಂ.
ಎಷ್ಟೊತ್ತಿಗೆ ಎದ್ದೇಳುತ್ತೆ ಪುಟ್ಟು?
ಆರೂವರೆ.
ಆರೂವರೆಗೆ ಎದ್ದೇಳ್ತೀಯಾ?
ಹಾಂ.
ಮತ್ತೆ ಎದ್ದು ಏನೆಲ್ಲ ಮಾಡ್ತೀಯಾ ನೀನು?
ಎದ್ದ ಮೇಲೆ ಅಂತೂ ಬ್ರಷ್ ಮಾಡ್ತೀನಿ, ಕೈ ಕಾಲು ತೊಳಿತೀನಿ, ಸ್ನಾನ ಮಾಡ್ತೀನಿ, ಯೂನಿಫಾರ್ಮ್ ಹಾಕ್ಕೊಂತೀನಿ.
ಹ್ಞೂ, Very good. ಮತ್ತು ನಿಮ್ಮ ಶಾಲೆಯಲ್ಲಿ ಏನೆಲ್ಲ ಹೇಳ್ಕೊಡ್ತಾರೆ? ನಿಮ್ಮ ಟೀಚರ್ ಹೆಸರೇನು?
ಅಶ್ವಿನಿ ಮ್ಯಾಮ್.
ಅಶ್ವಿನಿ ಮ್ಯಾಮ್ ಒಬ್ಬರೇನಾ ಇರೋದು?
ಸುಮಾರು ಇದ್ದಾರೆ.
ಸುಮಾರಿದ್ದಾರೆ. ಯಾರಿಷ್ಟ ನಿನಗೆ ಸುಮಾರು ಮಾಸ್ಟ್ರಲ್ಲಿ?
ಅಶ್ವಿನಿ ಮ್ಯಾಮ್.
ಯಾಕಿಷ್ಟ ಅಶ್ವಿನಿ ಮೇಡಮು?
ಪಾಠ ಹೇಳ್ಕೊಡ್ತಾರೆ. ಹ್ಞೂ.
ಹೌದಾ? ಹೇಗೆ ಹೇಳ್ಕೊಡ್ತಾರೆ ನಿನಗೆ? ತುಂಬ ಇಷ್ಟಪಡ್ತೀಯಲ್ಲ ಮಿಸ್ಸನ್ನ?
ಪ್ರೀತಿಯಿಂದ ಹೇಳ್ಕೊಡ್ತಾರೆ.
ಪ್ರೀತಿಯಿಂದ ಹೇಳ್ಕೊಡ್ತಾರೆ, ಅದಕ್ಕೆ ಅಶ್ವಿನಿ ಮ್ಯಾಮ್ ಇಷ್ಟನಾ?
ಹ್ಞೂ.
ಏನು ಹೇಳ್ಕೊಟ್ಟಿದ್ದಾರೆ ನೆನಪಿದೆಯಾ?
ಹ್ಞೂ.
ಏನು ಹೇಳ್ಕೊಟ್ಟಿದ್ದಾರೆ?
A B C D one two three ಅ ಆ ಇ ಈ
ಹಾಂ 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 ಆ ಹೇಳು.
ಅ ಆ ಅ ಆ ಇ ಈ ಉ ಊ ರು A A I O O ಔ ಅಂ ಅ ಆ ಕ ಕ ಕ ಖ ಗ ಘ ನ ಚ ಛ ಜ ಝ ನ ಟ ಟ ಡ ಡ ನ ತ ತ the the ನ ಪ ಪ ಬ ಬ ಮ ಮ ಮ ಪ ಪ ಬ ಬ ಮ ಯ ರ ಲ ವ ಶ ಫ ಶ ಶ ಸ ಹ ಳ ಶ.
ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ದೀಯ ಕಣೋ. ಅದಕ್ಕೆ ನಿಮ್ಮ ಅಶ್ವಿನಿ ಮ್ಯಾಮ್ಗೆ ನೀನು ತುಂಬ ಪ್ರೀತಿ ತೋರಿಸ್ತೀಯಲ್ವಾ?
ಹ್ಞೂ.
ಇಷ್ಟು ಚೆನ್ನಾಗಿ ಹೇಳ್ತೀಯಲ್ಲ ಕನ್ನಡ ಅಕ್ಷರಗಳು ವರ್ಣಮಾಲೆ.
ಆ.
ಹ್ಞೂ, ಏನೆಲ್ಲ ಬರೀತೀಯ ನೀನು ಕನ್ನಡದಲ್ಲಿ?
ಕನ್ನಡದಲ್ಲಿ ಕಕ ಕಿಕಿ.
ಅದು ಸರಿ, ನೀನು ಪಾಠ ಬರೀತೀಯಾ?
ಹ್ಞೂ.
ಯಾವುದಾದ್ರೂ ಒಂದು ಪದ ಹೇಳು ನೋಡೋಣ.
ಗ ಗಂಟೆ, ಕ ಕಮಲ, ಜ ಜನ, ಲ ಲವಂಗ.
ಹ್ಞೂ ಹ್ಞೂ ಚೆನ್ನಾಗಿ ಕಲ್ತಿದೀಯ, ಇನ್ನೂ ಸ್ವಲ್ಪ ಕಲಿಬೇಕು.
ಇನ್ನು ಕನ್ನಡ ಅಂದ್ರೆ ಇಷ್ಟ, ಅದು ಫುಲ್ ಕಲ್ತೀನಿ.
ಹ್ಞೂ, ಮತ್ತೆ ನಿನ್ನ ಸ್ನೇಹಿತರ ಹೆಸರೇನು? ನಿನ್ನ ಸ್ನೇಹಿತರು ಫ್ರೆಂಡ್ಸ್ ಯಾರು ಇಲ್ವಾ?
ಫ್ರೆಂಡ್ಸ್ ಇದೆ.
ಯಾರ್ಯಾರು?
ಯುವಿನ, ಚಿರಾಗ್ ಅಷ್ಟೇ.
ಹ್ಞೂ. ಹ್ಞೂ ಇಬ್ಬರೇನಾ ಫ್ರೆಂಡ್ಸು? ಅವ್ರು ಎಲ್ಲಿದ್ದಾರೆ?
ಹಾಸನ.
ಹಾಸನದಲ್ಲಿದ್ದಾರೆ. ಮತ್ತು ಶಾಲೆಯಲ್ಲಿ ನೀವು ಮಾತಾಡ್ತೀರಾ ಫ್ರೆಂಡ್ಸು?
ಹ್ಞೂ ಮಾತಾಡ್ತಾರೆ.
ಮಾತಾಡ್ತೀರಾ? ಏನು ಮಾತಾಡ್ತೀರಿ?
ಇಂಗ್ಲೀಷ್.
ಇಂಗ್ಲೀಷಲ್ಲಿ ಮಾತಾಡ್ತೀರಾ? ಏನು ಮಾತಾಡ್ತೀರಿ? ನಮ್ಮಮ್ಮ ಹೊಡೆದ್ರು ಅಂತ ಹೇಳ್ತೀಯಾ? ನಿಮ್ಮಮ್ಮ ಹೊಡಿತಾರಾ?
ಇಲ್ಲ, ಹೊಡೆಯಲ್ಲ.
ಹೊಡಿಯಲ್ಲ? ಅಪ್ಪ
ಹೊಡೆಯಲ್ಲ.
ಹೊಡಿಯಲ್ಲ, ಪ್ರೀತಿ ಮಾಡ್ತಾರಾ?
ಹಾಂ,
ಮತ್ತೆ ನೀನು ಓದಲಿಲ್ಲ ಅಂದರೆ ಹೊಡಿಯಲ್ಲ?
ಹೊಡಿತಾರೆ.
ಹೊಡಿತಾರೆ ಓದಲಿಲ್ಲ ಅಂದರೆ.
ಹಾಂ,
ಅದಕ್ಕೇನು ಮಾಡ್ಬೇಕು ಹೇಳು?
ಬರಿಬೇಕು, ಪಾಠ ಓದಬೇಕು ಅಷ್ಟೇ.
ಹ್ಞೂ
ಬೇಗ ಎದ್ದೇಳಬೇಕು.
ಹ್ಞೂ ಭಾನುವಾರ ಎಷ್ಟೊತ್ತಿಗೆ ಎದ್ದೇಳ್ತೀಯಾ?
ಲೇಟ್.
ಲೇಟು ಯಾಕೆ?
ರಜೆ.
ರಜೆ. ರಜೆಲಿ ಏನು ಮಾಡ್ತೀಯಾ ಭಾನುವಾರ?
ಓದುತ್ತೀನಿ.
ಓದ್ತೀಯಾ?
ಹಾಂ, ಆಟ ಸ್ವಲ್ಪ ಹೊತ್ತು ಆಟ ಆಡ್ತೀನಿ.
ಆಟ ಆಡಲ್ಲ? ಹ್ಞೂ
ಮತ್ತು
ಏನೆಲ್ಲ ಆಟ ಆಡ್ತೀಯಾ?
ಲಾರಿ.
ಹ್ಞೂ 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 ಆಟದ ಸಾಮಾನೆಲ್ಲ ಇಟ್ಕೊಂಡಿದ್ಯಾ?
ಲಾರಿ, ಜೆ ಸಿ ಬಿ.
ಯಾರು ಕೊಡಿಸಿದ್ದು ಆಟದ ಸಾಮಾನು?
ಅಮ್ಮ.
ಅಮ್ಮ ಕೊಡಿಸಿದ್ದ? ಇನ್ನೇನು ಕೊಡಿಸಿದ್ದಾರೆ ಅಮ್ಮ?
ಜೀಪ್.
ಹ್ಞೂ ನೀನು ಏನಾಗಬೇಕು ಅಂದ್ಕೊಂಡಿದ್ಯಾ?
ಆರ್ಮಿ.
ಆರ್ಮಿ. ಹ್ಞೂ ಆರ್ಮಿ ಆಫೀಸರ್ಸ್ ನೋಡಿದ್ಯಾ?
ಹಾಂ, ನೋಡಿದ್ದೀನಿ.
ಎಲ್ಲಿ ನೋಡಿದ್ಯಪ್ಪ?
ಮೈಸೂರಲ್ಲಿ.
ಮೈಸೂರಲ್ಲಿ ನೋಡಿದ್ಯಾ? ಮೈಸೂರಿಗೂ ಹೋಗ್ತಾ ಇರ್ತೀಯಾ?
ಹಾಂ,
ಏನು ನೋಡಿದ್ಯಾ ಮೈಸೂರಲ್ಲಿ?
ಝೂ.
ಝೂ ನೋಡಿದ್ಯಾ?
ಹಾಂ,
ಟೂರ್ ಹೋಗಿದ್ದಾ? ಯಾರ ಜೊತೆ ಹೋಗಿದ್ದೆ?
ದೊಡ್ಡಮ್ಮನ ಜೊತೆಗೆ.
ದೊಡ್ಡಮ್ಮನ ಜೊತೆ ಹೋಗಿದ್ದ. ನಿಮ್ಮ ದೊಡ್ಡಮ್ಮನ ಹೆಸರೇನು?
ಚಿತ್ರ.
ಚಿತ್ರ.
ಹ್ಞೂ
ಕರ್ಕೊಂಡು ಹೋಗ್ತಾರಾ ನಿನ್ನನ್ನು?
ಹಾಂ,
ಏನೆಲ್ಲ ಪ್ರಾಣಿಗಳು ನೋಡಿದೆ ಝೂನಲ್ಲಿ?
ಪ್ಯಾರೋಟ್, ನವಿಲು.
ಹ್ಞೂ ಹ್ಞೂ ನೆನಪು ಮಾಡ್ಕೋ, ದೊಡ್ಡ ದೊಡ್ಡ ಪ್ರಾಣಿಗಳಿದೆಯಲ್ಲ.
ಸುಮಾರು ಉದ್ದ.
ಹ್ಞೂ ಸುಮಾರು ಉದ್ದ ಇದೆಯಾ ಹೇಳು?
ಸುಮಾರು ಉದ್ದ. ಆನೆ, ಸಿಂಹ, ಚಿರತೆ, ಜಿರಾಫೆ, ಕುದುರೆ, ಜಿಂಕೆ, ಚಿಂಪಾಂಜಿ, ಗೊರಿಲ್ಲ, ಕರಡಿ,
ಹ್ಞೂ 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 ಇಷ್ಟು ಪ್ರಾಣಿಗಳಲ್ಲಿ ನಿನಗೆ ಯಾವ ಪ್ರಾಣಿ ತುಂಬ ಇಷ್ಟ ಆಯಿತು? ನಿನಗೆ ಯಾವ ಪ್ರಾಣಿ ಇಷ್ಟ?
ಜಿರಾಫೆ.
ಜಿರಾಫೆ ಇಷ್ಟನಾ? ಚಿತ್ರಗಳೆಲ್ಲ ಬರೀತೀಯಾ ನೀನು? ಚಿತ್ರಕಲೆ?
ಬರ್ತೀನಿ.
ಹಾಂ, ಯಾವ ಚಿತ್ರ ಬರೀತೀಯಾ?
ಬರಿತೀನಿ.
ನಿಂಗೆ ತುಂಬ ಇಷ್ಟವಾದಂಥದ್ದು ಬರೀಬೇಕು ಅಂತ ಯಾವ ಚಿತ್ರ ಇಷ್ಟ ನಿನಗೆ?
ಗ್ರೀನ್.
ಹ್ಞೂ
ಗ್ರೀನ್ ಮನೆ,
ಹ್ಞೂ
ಮರ, ಕ್ಯಾರೆಟ್.
ಹ್ಞೂ ಕ್ಯಾರೆಟ್ ಚಿತ್ರ ಬರೀತೀಯಾ?
ಹಾಂ, ಆಮೇಲೆ ಸನ್, ಮೂನು, ಕಣ್ಣು, ಕಣ್ಣು, ಫಿಶ್.
ಆಮೇಲೆ ಹ್ಞೂ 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 ಫಿಶ್ಶು.
ಫಿಶ್. ಹ್ಞೂ
ಮತ್ತು ಮರ ಚಿತ್ರ ಬರೀತೀಯಲ್ಲ, ಏನು ಬಣ್ಣ ಹಚ್ತೀಯಾ ನೀನು?
ಹಾಂ,
ಯಾವ ಕಲರ್ ಹಚ್ತೀಯಾ ಮರಕ್ಕೆ?
ಮರಕ್ಕೆ.
ಮರದ ಎಲೆಗಳು ಯಾವ ಬಣ್ಣ ಇರುತ್ತೆ?
ಅಲ್ಲೇ ಗ್ರೀನ್.
ಗ್ರೀನು.
ಹ್ಞೂ, ಗ್ರೀನ್ ಹಚ್ಚುತ್ತೀನಿ.
ಗ್ರೀನ್ ಹಚ್ತೀಯಾ? ಹ್ಞೂ ನನಗೆ ಕೇಳಿಸ್ಲಿಲ್ಲ ನೋಡು, ನೀನು ಗ್ರೀನ್ ಅಂದಿದ್ದು. ಹಸಿರು ಚಿತ್ರ ಬರೀತೀಯಾ?
ಹಸಿರು ಚಿತ್ರ.
ಹಾಂ, ಎಷ್ಟೊತ್ತು ಓದ್ತೀಯ ನೀನು ಮನೆಯಲ್ಲಿ?
ಹಸಿರು ಚಿತ್ರ.
ಫ್ರೆಂಡ್ಸ್ ಜೊತೆ ನೀನು ಆಟ ಆಡಲ್ವಾ?
ಆಟ ಸ್ಕೂಲಲ್ಲಿ.
ಸ್ಕೂಲಲ್ಲಿ ಏನೆಲ್ಲ ಆಟಗಳಿರುತ್ತೆ ನಿನಗೆ?
ಬಾಲ್ ball catch catch, ball pass, ಕಳ್ಳ ಪೊಲೀಸು ಅಷ್ಟೇ.
ಹ್ಞೂ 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 ಕಳ್ಳ ಪೊಲೀಸ್ ಆಟ ಆಡ್ತೀರಾ? ಪೊಲೀಸ್ ಗೊತ್ತಾ ನಿನಗೆ?
ನಂಗೆ ಗೊತ್ತು.
ಏನು ಮಾಡ್ತಾರೆ ಪೊಲೀಸು?
ಹೊಡಿತಾರೆ.
ಹೊಡಿತಾರೆ. ಒಳ್ಳೆಯವ್ರಿಗೂ ಹೊಡಿತಾರಾ?
ಇಲ್ಲ,
ಯಾರಿಗೆ ಹೊಡಿತಾರೆ?
ಬ್ಯಾಡ್ ಬಾಯ್ಸ್.
ಬ್ಯಾಡ್ ಬಾಯ್ಸ್ ಹೊಡಿತಾರಲ್ವಾ?
ಹಾಂ,
ಹಾಗಾಗಿ ನಾವು ಒಳ್ಳೆ ಹುಡುಗರಾಗಬೇಕು.
ಹಾಗಾಗಿ ನಾವು ಒಳ್ಳೆ ಹುಡುಗರು ಆಗಬೇಕು.
ಹ್ಞೂ, ನೀನು ಆರ್ಮಿ ಆಗ್ತೀಯಲ್ಲ, ಹಾಂ, ಏನು ಮಾಡಬೇಕು ಅಂದ್ಕೊಂಡಿದ್ದೀಯ ಆರ್ಮಿ ಆಫೀಸರ್ ಆದಮೇಲೆ?
ಹಾಂ ಹಾಂ, ಶೂಟ್ ಮಾಡಬೇಕಂತ ಶೂಟ್ ಮಾಡಬೇಕಂತ
ಹ್ಞೂ, ಶೂಟ್ ಮಾಡಬೇಕು ಅಂತ. ಯಾಕೆ ಇದ್ದಾರೆ ಆರ್ಮಿ ಆಫೀಸರ್ಸು?
ದೇಶ ಕಾಯೋದಕ್ಕೆ.
ದೇಶ ಕಾಯೋದಕ್ಕೆ ಅಲ್ವಾ? ಎಲ್ಲ ತಿಳ್ಕೊಂಡಿದೀಯ ಕಣೋ ನೀನು. ನಿಮ್ಮ ಅಜ್ಜಿ ಕತೆ ಹೇಳ್ಕೊಡ್ತಾರಾ?
ಹಾಂ,
ಕತೆ ಹೇಳ್ಕೊಡ್ತಾರಾ?
ಇಲ್ಲ,
ಯಾಕೆ
ಬ ಬರಲ್ಲ ಅಂತ.
ಬರಲ್ಲ ಅಂತ ಹೇಳ್ಕೊಡಲ್ವಾ? ನೀನು ಕತೆ ಹೇಳ್ಕೊಡ್ತೀಯಾ ಅಜ್ಜಿಗೆ?
ಇಲ್ಲ.
ಯಾಕೆ ಹೇಳ್ಕೊಡ್ಬೇಕಲ್ವಾ?
ಹಾಂ,
ನೀನು ಶಾಲೆಗೆ ಹೋಗ್ತೀಯಾ? ಅವ್ರ ಮನೇಲಿದ್ದಾರೆ.
ಹ್ಞೂ ಹ್ಞೂ ಹೌದು ಹೌದು.
ಹ್ಞೂ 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 ಹೇಳ್ಕೊಡ್ಬೇಕಲ್ವಾ ನೀನು?
ಹಾಂ,
ಯಾಕೆ ಹೇಳ್ಕೊಡಲ್ಲ? ನೀನು ಶಾಲೆಯಲ್ಲಿ ಕಲ್ತಿದ್ದು ಬಂದು ಹೇಳಲ್ಲ ನೀನು ಮನೇಲಿ?
ಹೇಳ್ತೀನಿ.
ಯಾರಿಗೆ ಹೇಳ್ತೀಯಾ?
ಅಮ್ಮನಿಗೆ.
ಅಮ್ಮನಿಗೆ ಹೇಳ್ತೀಯ. ಅಮ್ಮ ಏನಂತಾರೆ?
ಗುಡ್ ಅಂತ.
ವೆರಿ ಗುಡ್ ಅಂತಾರಾ?
ಹ್ಞೂ
ಗುಡ್ ಅಂತಾರಾ? ಆಮೇಲೆ ಚಾಕ್ಲೇಟ್ ಕೊಡಿಸ್ತಾರಾ?
ಇಲ್ಲ,
ಮತ್ತೆ
ಟಿ ವಿ ನೋಡ್ತಾರೆ.
ಹ್ಞೂ T V T V ನೋಡಿಸ್ತಾರಾ?
T V. ಹಾಂ,
ಏನು ನೋಡ್ತೀಯಾ ಟಿ ವಿಯಲ್ಲಿ?
ಕಾರ್ಟೂನ್.
ಕಾರ್ಟೂನ್ ನೋಡ್ತೀಯಾ? ನಿಂಗೆ ಇಷ್ಟನಾ ಕಾರ್ಟೂನ್ ನೋಡೋದು?
ಹೌದು,
ಟಿ ವಿ ನೋಡಿದ್ರೆ ಕಣ್ಣು ನೋವಾಗುತ್ತಲ್ವಾ, ಗೊತ್ತಿಲ್ವಾ ನಿನಗೆ?
ಗೊತ್ತು.
ಮತ್ತೆ ಆದರೂ ನೋಡ್ತೀಯಾ? ಹೇಗೆ ಹೋಗ್ತೀಯಾ ಮನೆಯಿಂದ ಶಾಲೆಗೆ?
ನಡ್ಕೊಂಡು.
ನಡ್ಕೊಂಡು ಹೋಗ್ತೀಯಾ?
ಹಾಂ,
ನಡೆಯೋದ್ರಿಂದ ಏನು ಪ್ರಯೋಜನ?
ವ್ಯಾಯಾಮ ಆಗುತ್ತೆ.
ವ್ಯಾಯಾಮ ಆಗುತ್ತೆ ಅಲ್ವಾ?
ಹಾಂ,
ಎಲ್ಲ ಆಟೋದಲ್ಲಿ ಬಸ್ಸಲ್ಲಿ ಹೋಗ್ತಾರೆ, ನಿನಗೂ ಹೋಗಬೇಕು ಅಂತ ಅನ್ಸಲ್ವಾ?
ಅನಿಸುತ್ತೆ.
ಆದರೂ ನೀನು ನಡ್ಕೊಂಡು ಹೋಗ್ತೀಯ.
ಹೆಲ್ತು ಚೆನ್ನಾಗಿರುತ್ತೆ, ಅದಕ್ಕೆ ನಡಕ್ ನಡ್ಕೊಂಡು ಹೋಗ್ತೀನಿ.
ಯಾರು ಹೇಳ್ಕೊಟ್ರು ಇದನ್ನು?
ಅಮ್ಮ.
ಅಮ್ಮ ಹೇಳ್ಕೊಟ್ರಾ?
ಹಾಂ
ಅಮ್ಮನೂ ಬರ್ತಾರ ಜೊತೆಯಲ್ಲಿ?
ಹಾಂ
ಈಗ ರಸ್ತೆಯಲ್ಲಿ ಹೋಗ್ತಾ ಇರ್ತೀಯಲ್ಲ, ಅಲ್ಲಿ ಬಸ್ಸು ಕಾರು ಎಲ್ಲ ಬರ್ತಾ ಇರುತ್ತೆ, ಹೇಗೆ ರಸ್ತೆ ದಾಟೋದು?
ಹಾಂ, ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಬೇಕು.
Very good. ಹ್ಞೂ, ಪ್ರಥಮ್ ಜೊತೆ ಮಾತಾಡಿದ್ದಾಯಿತು.
ಪ್ರಥಮ್ ಎಷ್ಟು ಚಂದ ಮಾತಾಡಿದ ಅಲ್ಲ? ಅವನು ಕನ್ನಡ ಕಲಿತಿದ್ದನಂತೆ. ನನಗೂ ಕನ್ನಡ ಕಂಡ್ರೆ ಇಷ್ಟ, ನಿಮ್ಗೂ ಕನ್ನಡ ಕಂಡ್ರೆ ಇಷ್ಟನಾ?
ಈ ಕಾರ್ಯಕ್ರಮವನ್ನ ಪ್ರಸ್ತುತಪಡಿಸಿದವರು ಎಂ ಶಕುಂತಲಾ. ಇಲ್ಲಿಗೆ ಇವತ್ತಿನ ಚಿಣ್ಣರಲೋಕ ಮುಗಿಯಿತು ಪುಟಾಣಿಗಳೇ. ಎಲ್ರಿಗೂ ನಮಸ್ಕಾರ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.